ಆತ್ಮೀಯ ವಿದ್ಯಾರ್ಥಿಗಳೇ, ಯುರೋಪಿನ ಆಗಮನದಲ್ಲಿ ಈ ಅರ್ಧವಾರ್ಷಿಕ ಪರೀಕ್ಷೆಗೆ ಬರುವಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡುವ, ಮನನ ಮಾಡುವ, ಮಂದಟ್ಟು ಮಾಡುವ ನಾನು ನಿಮಗೆ ತರ್ತಾ ಇದ್ದೇನೆ. ಈಗ ಯುರೋಪಿಯನ್ ಆಗಮನದ ಮುಖ್ಯ ಪ್ರಶ್ನೋತ್ತರಗಳು. ಪ್ಲಾಸಿ ಕದನಕ್ಕೆ ಕಾರಣಗಳನ್ನು ವಿವರಿಸಿ. ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲ ಕುಡಿದು ರಸ್ತೆ, ಕಪ್ಪು ಕೋಣೆ ದುರಂತ, ಬಂಗಾಳ ಶ್ರೀಮಂತರಾದ ನೇಮಿಚಂದ್, ಮಾಣಿಕ್ ಚಂದ್, ಜಗತ್ ಶೇಠರನ್ನು ರಾಬರ್ಟ್ ಕ್ಲೈವ್ ತನ್ನ ಸೆಳೆದುಕೊಂಡನು. ಪ್ಲಾಸಿ ಕದನವು ಬ್ರಿಟಿಷರ ಕಾಲದಲ್ಲಿ ತಮ್ಮ ಅಧಿಕಾರವನ್ನು ಸ್ಥಾಪಿಸಲು ಮೊದಲ ಹೆಜ್ಜೆಯಾಯಿತು ಹೇಗೆ? ಮತ್ತು ಪ್ಲಾಸಿ ಕದನ ಪರಿಣಾಮಗಳೇನು? ಮೂರು ನಾಲ್ಕು ಕೇಳ್ಬೋದು. ಪ್ಲಾಸಿ ಕದನವು ಸಾವಿರದ ಏಳುನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರರಂದು ನಡೆಯಿತು. ರಾಬರ್ಟ್ ಕ್ಲೈವ್ ಸಿರಾಜುದ್ದೌಲನ್ನು ಸೋಲಿಸಿದನು. ಭಾರತೀಯರ ಅನೈಕ್ಯತೆ, ಅಸಂಘಟನೆ ಮತ್ತು ವ್ಯಾಪಾರಿ ವರ್ಗದಲ್ಲಿದ್ದ ಲೋಭಿತನ ಪ್ರದರ್ಶನ. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಸಿರಾಜನು ಕಲ್ಕತ್ತಾ ಮೇಲೆ ದಾಳಿ ನಡೆಸಿದ್ದಕ್ಕೆ ಯುದ್ಧ ನಷ್ಟ ನೀಡುವುದು. ಮೀರ್ ಜಾಫರ್ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ನೀಡಿದನು. ಬಂಗಾಳದ ಕಂಪನಿಗೆ ವ್ಯಾಪಾರ ಮಾಡಲು ಅನಿರ್ಬಂಧಿತ ಹಕ್ಕು. ಮೀರ್ ಜಾಫರ್ ಕಂಪನಿ ನೌಕರರ ಕೈಗೊಂಬೆಯಾಗಿ ನಿರಂತರ ಶೋಷಣೆಗೆ ಒಳಗಾದನು. ಬಕ್ಸರ ಕದನಕ್ಕೆ ಕಾರಣಗಳನ್ನು ತಿಳಿಸಿ. ಬಕ್ಸರ ಕದನಕ್ಕೆ ಕಾರಣಗಳೇನಪ್ಪ ಅಂದರೆ, ಮೀರ್ ಕಾಸಿಂ ತನ್ನನ್ನು ಸ್ವತಂತ್ರ ರಾಜ ಅಂತ ಭಾವಿಸಿದ್ದು. ಪಶ್ಚಿಮ ಬಂಗಾಳದಲ್ಲಿ ಸುಂಕಮುಕ್ತ ವ್ಯಾಪಾರಕ್ಕೆ ಎಲ್ಲರಿಗೂ ಅನುಮತಿ ನೀಡಿದನು. ಇವು ಬಕ್ಸರ್ ಕದನ ಕಾರಣಗಳಾದರೆ ಈಗ ಪರಿಣಾಮ ನೋಡೋಣ. ಭಾರತೀಯ ವ್ಯಾಪಾರಿಗಳು ಬ್ರಿಟಿಷರೊಡನೆ ನೇರ ಸ್ಪರ್ಧೆಗಿಳಿದರು. ಪರಿಣಾಮ ಬ್ರಿಟಿಷ್ ವ್ಯಾಪಾರಕ್ಕೆ ಭಾರಿ ಹೊಡೆತ ಬಿತ್ತು. ಇದರಿಂದ ಬ್ರಿಟಿಷರು ನವಾಬನನ್ನು ವಿರೋಧಿಸಲು ವಿರೋಧಿಸಿದರು. ಭಾರತೀಯ ವ್ಯಾಪಾರಿಗಳು, ಕಸುಬುದಾರರು ಕಾಸಿಮನ ಬೆಂಬಲಕ್ಕೆ ನಿಂತರು. ಮೀರ್ ಕಾಸಿಂನನ್ನು ಕೆಳಗಿಳಿಸಿ ಮತ್ತೆ ಮೀರ್ ಜಾಫರನನ್ನು ನವಾಬನನ್ನಾಗಿ ಮಾಡಿದರು. ಬಕ್ಸರ್ ಕದನದ ಪರಿಣಾಮಗಳು ಯಾವುವು? ಬಕ್ಸರ್ ಕದನವು ಬ್ರಿಟಿಷರನ್ನು ಬಂಗಾಲ, ಬಿಹಾರ ನಿಜವಾದ ಒಡೆಯರೆಂದು ದೃಢೀಕರಿಸಿತು. ಈ ಪ್ರಶ್ನೆ ಭಾಳ ಪ್ರಮುಖವಾಗಿದೆ, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನಾಳೆ ಅರ್ಧ ವರ್ಷ ಪರೀಕ್ಷೆ ಬಂದರೆ ಬರ್ಬೋದು, ಹೇಳಲಿಕ್ಕೆ ಬರಲ್ಲ. ಸಾವಿರದ ಏಳುನೂರ ಅರವತ್ನಾಲ್ಕರಲ್ಲಿ ಬಕ್ಸರ್ ಕದನ ನಡೆಯಿತು. ಎರಡನೇ ಶಾ ಆಲಂ ಬಂಗಾಳದಲ್ಲಿ ಕಂಪನಿಗೆ ದಿವಾನಿ ಹಕ್ಕನ್ನು ನೀಡಿದ. ಶಾ ಆಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷ ಹಣ ಪಡೆದನು. ಶೋಜಾ ಉದ್ದೌಲ ಯುದ್ಧ ನಷ್ಟವಾಗಿ ಐವತ್ತು ಲಕ್ಷ ನೀಡಿದನು. ಮೀರ್ ಜಾಫರ್ನ ಮರಣವಾಯಿತು. ಮೀರ್ ಜಾಫರ್ನ ಮಗನಿಗೆ ವಿಶ್ರಾಂತಿ ವೇತನ. ಬಂಗಾಳದ ಪೂರ್ಣ ಆಡಳಿತ ಕಂಪನಿ ವಶವಾಯಿತು. ಬಂಗಾಳದಲ್ಲಿ ದ್ವಿಪ್ರಭುತ್ವ ಜಾರಿಯಾಯಿತು.
ದ್ವಿಸರ್ಕಾರ ಎಂದರೇನು? ದ್ವಿಮುಖ ಸರ್ಕಾರ ಎಂದರೇನು? ಕಂದಾಯ ವಸೂಲಾತಿ, ನಾಗರಿಕ ಅಪರಾಧ ನ್ಯಾಯಾಲಯ ನಿರ್ವಹಣಾ ವ್ಯವಸ್ಥೆಯನ್ನು ಭಾರತೀಯ ಅಧಿಕಾರಿಗಳಿಗೆ ನೀಡಿ ಕಂದಾಯ ನಿರ್ವಹಣಾ ಆಡಳಿತವನ್ನು ಬ್ರಿಟಿಷರಿಗೆ ನೋಡಿಕೊಳ್ಳುತ್ತಿದ್ದರು. ಪ್ರಶ್ನೆ: ಆಲ್ಫಾನ್ಸೋ ಡಿ ಅಲ್ಬುಕರ್ಕನನ್ನು ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಕರೆಯುತ್ತಾರೆ ಏಕೆ? ಆಲ್ಫಾನ್ಸೋ ಡಿ ಅಲ್ಬುಕರ್ಕನು ಸಾವಿರದ ಐದುನೂರ ಹತ್ತರಲ್ಲಿ ಬಿಜಾಪುರ ಸುಲ್ತಾನನಿಂದ ಗೋವಾವನ್ನು ವಶಪಡಿಸಿಕೊಂಡು ಪೋರ್ಚುಗೀಸ್ ಆಡಳಿತ ಕೇಂದ್ರವನ್ನಾಗಿ ಪರಿವರ್ತನೆ ಮಾಡಿದ್ದರಿಂದ ಆತನ ನಿಜವಾದ ಸ್ಥಾಪಕ. ನೀಲಿ ನೀರಿನ ನೀತಿ ಎಂದರೇನು? ಭೂಮಿಯ ಮೇಲೆ ಆಧಿಪತ್ಯಕ್ಕೆ ಹೊರತಾಗಿ ಸಮುದ್ರದ ಮೇಲೆ ಆಧಿಪತ್ಯ ಹೊಂದುವುದೇ ನೀಲಿ ನೀರಿನ ನೀತಿಯಾಗಿತ್ತು. ಇದರ ಮುಖ್ಯ ಉದ್ದೇಶ ನೌಕಾಶಕ್ತಿ ಬಲಪಡಿಸುವುದು. ಮಧ್ಯಕಾಲದಲ್ಲಿ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಹೇಗೆ ನಡೆಯುತ್ತಿತ್ತು? ಮಧ್ಯಕಾಲದಲ್ಲಿ ವ್ಯಾ ಮಧ್ಯಕಾಲದಲ್ಲಿ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಹೇಗೆ ನಡೀತಾ ಇತ್ತು? ಏಷ್ಯಾದ ಸರಕುಗಳನ್ನು ಅರಬ್ ವರ್ತಕರು ಕೊಳ್ಳುತ್ತಿದ್ದರು. ನಂತರ ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾದ ಕಾನ್ಸ್ಟ್ಯಾಂಟಿನೋಪಲ್ ನಗರಕ್ಕೆ ತಲುಪಿಸಿದರು. ಇಲ್ಲಿಂದ ಇಟಲಿಯ ವರ್ತಕರು ಅವುಗಳನ್ನು ಕೊಂಡು ಯುರೋಪ್ ದೇಶಕ್ಕೆ ಮಾರುತ್ತಿದ್ದರು. ಭಾರತ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳೇನು? ಕಾನ್ಸ್ಟ್ಯಾಂಟಿನೋಪಲ್ ಪತನದ ಪರಿಣಾಮಗಳೇನು? ಪರೀಕ್ಷೆಗೆ ಅತಿ ಪ್ರಮುಖ ಪ್ರಶ್ನೆ. ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಕಾನ್ಸ್ಟ್ಯಾಂಟಿನೋಪಲ್ ಟರ್ಕರ ವಶವಾಯಿತು. ಎಲ್ಲ ವ್ಯಾಪಾರ ಮಾರ್ಗಗಳು ಟರ್ಕರ ವಶವಾದವು. ತೀವ್ರತರವಾದ ತೆರಿಗೆ ಹೇರಿದರು. ವರ್ತಕರಿಗೆ ಈ ಮಾರ್ಗವು ಲಾಭದಾಯಕವಾಗಿ ಪರಿಣಮಿಸಿರಲಿಲ್ಲ. ಸ್ಪೇನ್, ಪೋರ್ಚುಗಲ್ ದೇಶಗಳೊಂದಿಗೆ ನಾವಿಕರಿಗೆ ಪ್ರೋತ್ಸಾಹ ನಡೆಯಿತು. ಸಿಡಿಮದ್ದು, ಆಸ್ಟ್ರೋಲಾಯ್ಡ್, ದಿಕ್ಸೂಚಿ ಉಪಕರಣಗಳ ಆವಿಷ್ಕಾರವಾಗಿತ್ತು. ಈ ಎಲ್ಲ ಅಂಶಗಳು ಭಾರತಕ್ಕೆ ಹೊಸ ಜಲಮಾರ್ಗ ಹಿಡಿಯಲು ನಿಜವಾದ ಕಾರಣಗಳು ಎಂದು ನಾವು ಇಲ್ಲಿ ಹೇಳಬಹುದಾಗಿದೆ. ಈಗ ನೋಡಿ, ಇದು ಪರೀಕ್ಷೆಗೆ ಭಾಳ ಮಹತ್ವದ ಪ್ರಶ್ನೆ. ಅದೇನು ಅಂದರೆ, ಮಾರ್ತಾಂಡ ವರ್ಮನ ಆಡಳಿತ ಭಾರತ ಇತಿಹಾಸದಲ್ಲಿ ಪ್ರಮುಖ ಕಾಲಘಟ್ಟವಾಗಿ ಗುರುತಿಸಲ್ಪಡುತ್ತದೆ, ಸಮರ್ಥಿಸಿ. ಮಾರ್ತಾಂಡ ವರ್ಮನ ಯಾರು, ಅವನ ಬಗ್ಗೆ ಬರೆಯಿರಿ ಅಂತಲೂ ಕೇಳ್ಬೋದು. ಇದು ಈಗ ಮೂರನೇ ವರ್ಷದ ಎರಡನೇ ವರ್ಷದ ಸಿಲೆಬಸ್ ಇದು. ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತರಿಂದ ಐವತ್ತೆಂಟರವರೆಗೆ ವಯನಾಡು ಸಂಸ್ಥಾನವನ್ನು ಆಳ್ವಿಕೆ ನಡೆಸಿದವನೇ ಮಾರ್ತಾಂಡವರ್ಮ. ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ರಾಜಧಾನಿ ಬದಲಾವಣೆ ಮಾಡಿದವನು ಮಾರ್ತಾಂಡವರ್ಮ. ಕರಿಮೆಣಸಿನ ವ್ಯಾಪಾರದ ಮೇಲೆ ಹಿಡಿದು ಸಾಧಿಸುತ್ತಿದ್ದ ಡಚ್ಚನ್ನು ತಡೆದವನು ಮಾರ್ತಾಂಡವರ್ಮ. ಡಚ್ ಒಕ್ಕೂಟವನ್ನು ಸೋಲಿಸಿದವನು. ಡಚ್ಚರಿಂದ ನೆಡುಮಂಗಡ, ಕೊಟ್ಟಾರಕರ ವ್ಯಾಪಾರ ಕೇಂದ್ರಗಳನ್ನು ವಶಪಡಿಸಿಕೊಂಡನು. ಈತನ ಕಾಲದಲ್ಲಿ ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರ ಪದಾರ್ಥಗಳ ಕೇಂದ್ರವಾಯಿತು. ತಿರುವಾಂಕೂರು ಸಂಸ್ಥಾನ ಶ್ರೀಮಂತ ಸಂಸ್ಥಾನವಾಯಿತು. ಸಾವಿರದ ಏಳುನೂರ ನಲವತ್ತೊಂದರ Dutch East India Company Kottarakkara ಸಂಸ್ಥಾನದ ಮುಂದಿಟ್ಟುಕೊಂಡು ತಿರುವಾಂಕೂರಿನ ಮೇಲೆ ಯುದ್ಧ ಸಾರಿತು. ಸಾವಿರದ ಏಳುನೂರ ಐವತ್ತ್ಮೂರು ಆಗಸ್ಟ್ ಹದಿನೈದರಂದು ಡಚ್ಚರು ಸಂಪೂರ್ಣವಾಗಿ ಶರಣಾದರು.
ಇಲ್ಲಿ ಇನ್ನೊಂದು ಪ್ರಶ್ನೆ ಅಭ್ಯಾಸ ಮಾಡ್ಕೊಳ್ಬೋದು. ಹದಿನಾಲ್ಕನೇ ಹದಿನಾರನೇ ಶತಮಾನದ ಹಂತದಲ್ಲಿ ಹದಿನಾರು ಶತಮಾನದಲ್ಲಿ ವಿಶ್ವದ ಪ್ರಮುಖ ಸಾಂಬಾರು ಪದಾರ್ಥ ಕೇಂದ್ರ ಯಾವುದಾಗಿತ್ತು ಅಂತ ಕೇಳಿದ್ರೆ ಕೇಳಿದರೆ ಕೇಳ್ಬೋದು. ಆಗ ನಾವು ಉತ್ತರ ಬರೀಬೇಕಾದ್ರೆ ಕೊಚ್ಚಿ. ಮೊದಲನೇ ಕರ್ನಾಟಕ ಯುದ್ಧವನ್ನು ವಿವರಿಸಿ. ಮೊದಲನೇ ಕರ್ನಾಟಕ ಯುದ್ಧ ಸಾವಿರದ ಏಳುನೂರ ನಲವತ್ತಾರರಿಂದ ನಲವತ್ತೆಂಟರವರೆಗೆ ನಡೆಯಿತು. ಡೂಪ್ಲೆಯ ಕೋರಿಕೆಯ ಮೇರೆಗೆ ಲೋಬಾಡಿನಾಯ್ಸ್ ಮಾರಿಷಸ್ನಿಂದ ಬಂದು ಬ್ರಿಟಿಷರಿಂದ ಮದ್ರಾಸ್ ವಶಕ್ಕೆ ಪಡೆದನು. ಬ್ರಿಟಿಷರು ಅನ್ವರುದ್ದೀನನ ಸಹಾಯ ಕೇಳಿದರು. ಅನ್ವರುದ್ದೀನ ಫ್ರೆಂಚರ ಸೋತನು. ಲಾಬೋಡಿನಾಯ್ಸ್ ಹಣ ಪಡೆದು ಮದ್ರಾಸ್ ಬ್ರಿಟಿಷರಿಗೆ ನೀಡಿದ. ಡೂಪ್ಲೆ ಮದ್ರಾಸ್ ಪಡೆಯಲು ಪ್ರಯತ್ನಿಸಿ ವಿಫಲನಾದ. ಯುರೋಪಿನಲ್ಲಿ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ನಡುವೆ ಆದ ಎಕ್ಸ್ ಲಾ ಚಾಪೆಲ್ ಒಪ್ಪಂದದೊಂದಿಗೆ ಯುದ್ಧ ಕೊನೆಯಾಯಿತು. ಮತ್ತೊಂದು ಪ್ರಮುಖ ಪ್ರಶ್ನೆ ಬರ್ತಾ ಇದೆ, ಅದು ಯಾವುದಪ್ಪ ಅಂದರೆ ಎರಡನೇ ಕರ್ನಾಟಕ ಯುದ್ಧವನ್ನು ವಿವರಿಸಿ. ಸಾವಿರದ ಏಳುನೂರ ನಲವತ್ತೊಂಬತ್ತರಿಂದ ಐವತ್ನಾಲ್ಕರ ನಡುವೆ ನಡೆದಂಥ ಯುದ್ಧವೇ ಎರಡನೇ ಕರ್ನಾಟಕ ಯುದ್ಧ. ಫ್ರೆಂಚರು ಹೈದರಾಬಾದಿನಲ್ಲಿ ಸಲಬತ್ ಜಂಗನನ್ನು ನಿಜಾಮನನ್ನಾಗಿ ಮಾಡಿ ರಕ್ಷಣೆಗೆ ಬುಸ್ಸಿಯನ್ನು ನೇಮಿಸಿದರು. ಫ್ರೆಂಚರು ಚಂದಾ ಸಾಹೇಬನನ್ನು ಕರ್ನಾಟಕ ನವಾಬನಾಗಿ ನೇಮಕ ಮಾಡಿದರು. ರಾಬರ್ಟ್ ಕ್ಲೈವ ಕರ್ನಾಟಕ ರಾಜಧಾನಿ ಆರ್ಕಾಟಿನ ಮೇಲೆ ದಾಳಿ ಮಾಡಿ ಫ್ರೆಂಚರ ಚಂದಾ ಸಾಹೇಬನನ್ನು ಸೋಲಿಸಿದನು. ಬ್ರಿಟಿಷರು ಮಹಮ್ಮದ್ ಆಲಿಯನ್ನು ಕರ್ನಾಟಕ ನವಾಬನನ್ನಾಗಿ ನೇಮಿಸಿದರು. ಫ್ರೆಂಚರನ್ನು ಡೂಪ್ಲೆಯನ್ನು ಹಿಂದೆ ಕರೆಯಿಸಿಕೊಂಡು ಫ್ರೆಂಚರಿಗೆ ರಾಜಕೀಯ ಹಿನ್ನಡೆ ಹಿನ್ನಡೆಯಾಯಿತು. ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಟ್ಟಿತು. ಪಾಂಡಿಚೇರಿ ಒಪ್ಪಂದದೊಂದಿಗೆ ಯುದ್ಧ ಕೊನೆಯಾಯಿತು. ಮೂರನೇ ಕರ್ನಾಟಕ ಯುದ್ಧದ ಬಗ್ಗೆ ಬರೆಯಿರಿ. ಸಾವಿರದ ಏಳ್ನೂರ ಐವತ್ತಾರರಿಂದ ಅರವತ್ತ್ಮೂರರವರೆಗೆ ನಡೆದಂಥ ಯುದ್ಧವೇ ಮೂರನೇ ಕರ್ನಾಟಕ ಯುದ್ಧ. ಫ್ರೆಂಚರ ಕೌಂಟ್ ಡಿ ಲಾಲಿಯಿಂದ ಸಾವಿರದ ಏಳ್ನೂರ ಅರವತ್ತರಲ್ಲಿ ವಾಂಡಿವಾಶ್ ಕೋಟೆಯ ಮುತ್ತಿಗೆ. ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷ್ ಸೇನಾಧಿಕಾರಿ ಕಾರ್ ಐರ್ಕೂಟ್ ಫ್ರೆಂಚರನ್ನು ಸೋಲಿಸಿ ಬುಸ್ಸಿನ ಸೆರೆ ಹಿಡಿದರು. ಲಾಲಿಯು ಪಾಂಡಿಚೇರಿಯಲ್ಲಿ ತಲೆಮರೆಸಿಕೊಂಡನು. ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಲಾಲಿಯು ಬೇಷರತ್ತಾಗಿ ಶರಣಾದನು. ಪ್ಯಾರಿಸ್ ಒಪ್ಪಂದದೊಂದಿಗೆ ಯುದ್ಧ ಕೊನೆಯಾಯಿತು. ಕರ್ನಾಟಕ ಯುದ್ಧದ ಪರಿಣಾಮಗಳೇನು? ಕರ್ನಾಟಕ ಯುದ್ಧದ ಪರಿಣಾಮಗಳನ್ನು ವಿವರಿಸಿ. ಸಾವಿರದ ಏಳ್ನೂರ ಅರವತ್ತ್ಮೂರರ ಪ್ಯಾರಿಸ್ ಒಪ್ಪಂದದೊಂದಿಗೆ ಯುದ್ಧ ಕೊನೆಯಾಗಿ ಫ್ರೆಂಚರ ಪಾಂಡಿಚೇರಿಯನ್ನು ಪಡೆದರು. ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ನೆಲೆಗಳನ್ನು ಕಳೆದುಕೊಂಡರು. ಫ್ರೆಂಚರು ದಕ್ಷಿಣ ಭಾರತದಲ್ಲಿ ಮೂಲೆಗುಂಪಾದರು. ಬ್ರಿಟಿಷರು ತಮ್ಮ ಇತರ ಯುರೋಪಿಯನ್ ಪ್ರತಿಸ್ಪರ್ಧಿಗಳನ್ನು ದಮನ ಮಾಡಿದರು. ಭಾರತದಲ್ಲಿ ಡಚ್ಚರ ಅಧಿಕಾರದ ಅವನತಿ ಕಾರಣಗಳೇನು? ಏನಪ್ಪ ಅವನತಿ ಕಾರಣಗಳು ಅಂತಂದರೆ, ಭಾರತದಲ್ಲಿ ಇಂಗ್ಲೀಷರ ಏಳಿಗೆ, ಡಚ್ಚರು ಆಗ್ನೇಯ ಏಷ್ಯಾದಲ್ಲಿ ವಶಪಡಿಸಿಕೊಂಡ ದ್ವೀಪಗಳಲ್ಲಿ ಹೆಚ್ಚು ಆಸಕ್ತರಾದರು. ದಕ್ಷಿಣ ಭಾರತದಲ್ಲಿ ಬ್ರಿಟಿಷರು ಮತ್ತು ಫ್ರೆಂಚರ ತಮ್ಮ ಪ್ರಾಬಲ್ಯ ಉಳಿಸಿಕೊಳ್ಳಲು ಮಾಡಿದ ಹೋರಾಟವನ್ನು ವಿವರಿಸಿ. ಲಾಬೋಡಿನಾಯ್ಸ್ ಬ್ರಿಟಿಷರಿಂದ ಮದ್ರಾಸ್ ವಶಪಡಿಸಿಕೊಂಡ.
ಬ್ರಿಟಿಷರು ಕಳುಹಿಸಿದ ಅನ್ವರುದ್ದೀನನು ಫ್ರೆಂಚರಿಂದ ಸೋತನು. ಲಾಬೋರ್ಡಿನ ಬ್ರಿಟಿಷರಿಂದ ಹಣ ಪಡೆದುಕೊಂಡು ಮದ್ರಾಸನ್ನು ಮರಳಿಸಿದನು. ಡೂಪ್ಲೆ ಮದ್ರಾಸನ್ನು ಮತ್ತೆ ಪಡೆಯುವ ಯತ್ನ ವಿಫಲವಾಯಿತು. ರಾಬರ್ಟ್ ಕ್ಲೈವ್ ಚಂದಾ ಸಾಹೇಬನನ್ನು ಕೊಂದು ಮಹಮ್ಮದ್ ಆಲಿಯನ್ನು ನವಾಬನನ್ನಾಗಿ ಮಾಡಿದ. ಫ್ರೆಂಚರು ಡೂಪ್ಲೆಯನ್ನು ಹಿಂದೆ ಕರೆಯಿಸಿಕೊಂಡರು. ಕೌಂಟ್ ಡಿ ಲಾಲಿಯು ವಾಂಡಿವಾಶ್ ಕೋಟೆಗೆ ಮುತ್ತಿಗೆ ಹಾಕಿದನು. ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷ್ ಸೇನಾಧಿಕಾರಿ ಸರ್ ಐರ್ಕೋಟನು ಫ್ರೆಂಚರನ್ನು ಸಂಪೂರ್ಣವಾಗಿ ಸೋಲಿಸಿದನು. ಫ್ರೆಂಚರು ಪಾಂಡಿಚೇರಿಯನ್ನು ಮರಳಿ ಪಡೆದರು. ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆ ಗುಂಪಾದರು. ಬಂಗಾಳ ಸರ್ಕಾರಕ್ಕೆ ನಷ್ಟ ಉಂಟಾಗಲು ಕಾರಣವೇನು? ಒಂದು ಸಣ್ಣ ಪ್ರಶ್ನೆ. ಕಂಪನಿಗೆ ಸೀಮಿತವಾಗಿದ್ದ ದಸ್ತಕಗಳನ್ನು ಕಂಪನಿಯ ನೌಕರರು ತಮ್ಮ ಖಾಸಗಿ ವ್ಯಾಪಾರಕ್ಕಾಗಿ ದುರುಪಯೋಗ ಮಾಡಿಕೊಂಡಿದ್ದರಿಂದ ದುರುಪಯೋಗ ಮಾಡಿಕೊಂಡಿದ್ದರಿಂದ ಬಂಗಾಳ ಸರ್ಕಾರಕ್ಕೆ ಬಹುದೊಡ್ಡ ನಷ್ಟವಾಯಿತು ಎಂದು ಹೇಳ್ಬೋದು. ದ್ವಿಮುಖ ಸರ್ಕಾರದಿಂದ ದೇಶದ ಬೊಕ್ಕಸಕ್ಕೆ ನಷ್ಟ ನಷ್ಟ ಸಂಭವಿಸಿತು, ಸಮರ್ಥಿಸಿ. ಕಂದಾಯ ವಸೂಲಾತಿ, ನಾಗರಿಕ, ಅಪರಾಧ, ನ್ಯಾಯ ನಿರ್ವಹಣಾ ವ್ಯವಸ್ಥೆಯನ್ನು ಭಾರತೀಯ ಅಧಿಕಾರಿಗಳಿಗೆ ನೀಡಲಾಯಿತು. ಕಂದಾಯ ನಿರ್ವಹಣಾ ಆಡಳಿತವನ್ನು ಬ್ರಿಟಿಷರು ನೋಡಿಕೊಳ್ಳುತ್ತಿದ್ದರು. ಕಂದಾಯದ ಹಣ ಬ್ರಿಟಿಷರ ಬಳಿ ಉಳಿದ ಕಾರಣ ದೇಶದ ಬೊಕ್ಕಸಕ್ಕೆ ನಷ್ಟ ಉಂಟಾಯಿತು. ಧನ್ಯವಾದಗಳು ಆತ್ಮೀಯ ವಿದ್ಯಾರ್ಥಿಗಳೇ, ನೆಲ್ಮೆ ಪೋಷಕರುಗಳೇ. ನೀವು ಅಭ್ಯಾಸ ಮಾಡಿ, ಮನನ ಮಾಡಿ, ನಾಳೆ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆಯಿರಿ. ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಯಾರೆಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಉನ್ನತ ವಿಷಯಗಳೊಂದಿಗೆ ನನ್ನ ಧ್ವನಿ ತೆಗೆದುಕೊಂಡು ನಿಮ್ಮ ಬಳಿ ಬರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.